ಯಲಹಂಕ ಕ್ಷೇತ್ರದ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಸುಜಾತಮ್ಮರವರು, ಉಪಾಧ್ಯಕ್ಷರಾಗಿ ರಾಜಾನುಕುಂಟೆ ಗ್ರಾಮದ ಶ್ರೀಮತಿ ಸೌಮ್ಯ ಗೋವಿಂದರಾಜುರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿದ್ದ ಶ್ರೀಮತಿ ಭವಾನಿ ಶ್ರೀನಿವಾಸ್, ಉಪಾಧ್ಯಕ್ಷರಾಗಿದ್ದ ಶ್ರೀ ಶಿವಕುಮಾರ್ ಅವರಿಂದ ತೆರವಾದ ಸ್ಥಾನಕ್ಕಾಗಿ ಬುಧವಾರ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಕ್ರಮವಾಗಿ ಅಧ್ಯಕ್ಷರಾಗಿ ಶ್ರೀಮತಿ ಸುಜಾತಮ್ಮರವರು, ಉಪಾಧ್ಯಕ್ಷರಾಗಿ ಶ್ರೀಮತಿ ಸೌಮ್ಯ ಗೋವಿಂದರಾಜುರವರು ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷೆ ಶ್ರೀಮತಿ ಸುಜಾತಮ್ಮ, ಉಪಾಧ್ಯಕ್ಷೆ ಶ್ರೀಮತಿ ಸೌಮ್ಯ ಗೋವಿಂದರಾಜು ಅವರನ್ನ ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಮುಖಂಡರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್ಎನ್ ರಾಜಣ್ಣ, ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್, ಯಲಹಂಕ ಗ್ರಾಮಾಂತರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥಪುರ ಶ್ರೀ ಮಂಜುನಾಥ್ ರವರು, ಮುಖಂಡರಾದ ಶ್ರೀ ವರುಣ್, ಶ್ರೀ ಅಶೋಕ್, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ S G Narasimhamurthy, S T D ಮೂರ್ತಿರವರು, ವೀರಣ್ಣ ರಿಗ್ಲೆ, ಭವಾನಿ ಶ್ರೀನಿವಾಸ್, ಅಂಬಿಕಾ ರಾಜೇಂದ್ರ, ಚೆನ್ನಮ್ಮ, ಮಾಜಿ ಉಪಾಧ್ಯಕ್ಷರಾದ ಶಿವಕುಮಾರ್, ವೆಂಕಟೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ R D Rajanna, R H Hanumegowda, M Chikkanna, R M Nagabhushan, Muthuvenu, Raju K, Hemalatha D B, Gangamma, Sujatha, Manjula, Balaji, R V P D O ನಾಗರಾಜ್ರವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮಗೆ ಇವತ್ತು ಶುಭ ದಿನ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಎರಡನೇ ವಾರ್ಡಿನ ಸದಸ್ಯೆಯಾಗಿ ನನ್ನ ಆಯ್ಕೆ ಮಾಡಿದಂಥ ನನ್ನ ಮತಬಾಂಧವರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ಹಾಗೂ ನಮ್ಮ ಶಾಸಕರು ನನಗೆ ಮಾತು ಕೊಟ್ಟಂತೆ ನನಗೆ ಕಡಿಮೆ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಅವರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ಇಪ್ಪತ್ತೇಳು ಜನ ಸದಸ್ಯರು ನನಗೆ ಸಹಕಾರ ಕೊಟ್ಟು ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ನಾನು ಒಳ್ಳೆಯ ಕೆಲಸ ಮಾಡಿ ನಾನು ನಮ್ಮ ಪಕ್ಷಕ್ಕೆ ಒಳ್ಳೆಯ ಹೆಸರು ತರ್ತೀನಿ. ಹಾಗೆಯೇ ನಾನು ಯಾವ ಯಾವ ಯಾವುದೇ ಸಮಯದಲ್ಲಾದರೂ ನಾನು ಜನಕ್ಕೆ ಸಹಾಯ ಮಾಡ್ತೀನಿ. ನಮ್ಮ ಶಾಸಕರಿಗೆ ನಾನು ಯಾವತ್ತೂ ಸಹ ತಲೆಬಾಗಂತ ಕೆಲಸ ನಾನು ಮಾಡೋದಿಲ್ಲ. ಹಾಗೆಯೇ ನನಗೆ ನಾನು ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ದರೆ ನಮ್ಮ ಸಂಸ್ಥೆಯ ಧರ್ಮಾಧಿಕಾರಿ ಆದಂಥ ಎಸ್ ಸಿ ನಾಣಯ್ಯನವರು ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಕಾರಣ, ನಾನೆಲ್ಲ ಇದ್ದವಳು. ನಾನು ಇವತ್ತು ಅಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ನಾನು ರಾಜಕೀಯಕ್ಕೆ ಅನಿವಾರ್ಯವಾಗಿ ಬಂದೆ. ನಾನು ರಾಜಕೀಯದಲ್ಲಿ ಬೆಳೆದೆ. ಅವ್ರ ಆಶೀರ್ವಾದ, ನನ್ನ ಜನಗಳ ಆಶೀರ್ವಾದ, ನನ್ನ ಈ ಇವತ್ತು ಅಧ್ಯಕ್ಷ ಸ್ಥಾನ ಆಗಿದ್ದೇನೆ ಅಂದರೆ ನಮ್ಮ ಶಾಸಕರಿಗೆ ಮತ್ತೊಮ್ಮೆ ಧನ್ಯವಾದಗಳು, ಅನಂತ ಅನಂತ ಧನ್ಯವಾದಗಳು. ಅವ್ರ ಕುಟುಂಬಕ್ಕೆ, ಅವ್ರ ಕುಟುಂಬ ಚೆನ್ನಾಗಿರಲಿ. ನಾನು ಯಾವ ಪಾರ್ಟಿಯಲ್ಲಿದ್ರೂ ಸಹ ಚೆನ್ನಾಗಿ ಕೆಲಸ ಮಾಡ್ತೀನಿ. ನಾನು ನಿಷ್ಠಾವಂತ ಕಾರ್ಯಕರ್ತೆ. ಹಾಗೆಯೇ ಬಿ ಜೆ ಪಿಗೆ ಬಂದಿದ್ದೀನಿ. ಬಿ ಜೆ ಪಿಯಲ್ಲಿ ಸಹ ನಾನು ಶ್ರದ್ಧೆ ವಹಿಸಿ ದುಡಿದು ಅವ್ರಿಗೆ ಅವರು ನನಗೆ ಇವತ್ತು ಅವಕಾಶ ಕೊಟ್ಟಿದ್ದಾರಲ್ಲ, ಅದ್ರ ಋಣನ ನಾನು ತೀರಿಸ್ತೀನಿ. ಹಾಗೆಯೇ ನಮ್ಮ ಲೀಡ್ರು ವೆಂಕಟೇಶ್ ಆಗಿರ್ಬೋದು, ನಮ್ಮ ಚೊಕ್ಕನಹಳ್ಳಿ ವೆಂಕಟೇಶ್, ನಾನು ಮೂವತ್ತು ವರ್ಷ ಅವ್ರ ಜೊತೇಲಿ ಕೆಲಸ ಮಾಡಿದ್ದೀನಿ. ನಾನು ಕಾಂಗ್ರೆಸ್ಸಲ್ಲಿದ್ದಂಥವ್ರು, ಅವರು ಸಹ ನಮ್ಮ ಜೊತೇಲಿದ್ದರು.
ಅವರು ಸಹ ಅವ್ರ ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ, ನಾನು ಯಾವತ್ತೂ ತಪ್ಪು ಮಾಡ್ದಳಲ್ಲ. ಹಾಗೆಯೇ ಜಯಣ್ಣನವರು, ಮಂಜಣ್ಣನವರು, ಅಪ್ಪಯ್ಯಣ್ಣನವರು, ಹಾಗೆಯೇ ರಾಜಣ್ಣನವರು, ಹಾಗೆ ಇನ್ನೂ ನನ್ನ ನನಗೆ ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಸಹ ನನ್ನ ಧನ್ಯವಾದಗಳು. ನಾನು ಅವ್ರಿಗೆಲ್ರಿಗೂ ಚಿರಋಣಿ ಆಗಿರ್ತೀನಿ. ನನಗೆ ಏನೇ ತೊಂದರೆ ಬಂದ್ರೂ ನಾವಿದ್ದೀವಮ್ಮ ನಿನಗೆ, ನಾವು ನಿನ್ಗೆ ಸಹಾಯ ಮಾಡ್ತೀವಿ ಅಂತನ್ಬಿಟ್ಟು ನನಗೆ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ಹಾಗೆಯೇ ಇಲ್ಲಿ ಸೇರಿರುವಂಥ ಸಂಘದವರು, ನಮ್ಮ ಹಿತೈಷಿಗಳು, ನಮ್ಮ ಕುಲಬಾಂಧವರು, ಮೆಂಬರ್ಗಳು, ಇಪ್ಪತ್ತೇಳು ಸದಸ್ಯರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸುತ್ತಾ ನಾನು ನನ್ನ ಮಾ ನನಗೆ ಮಾತಾಡೋ ಯಾವುದೋ ಅಭಿವೃದ್ಧಿ ಏನಾಗುತ್ತೋ ಅದು ಮಾಡ್ತೀವಿ ಅಷ್ಟೇ, ಅದೆಲ್ಲ ನಾವು ಹೇಳೋಕ್ಕಾಗಲ್ಲ. ಅವು ಎಷ್ಟು ಕಡಿಮೆ ಅವಧಿ ಕೊಟ್ಟಿದ್ದಾರೆ ನಮಗೆ, ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ. ಹಾಗೆಯೇ ನನ್ನ ಈ ಮಟ್ಟಕ್ಕೆ ಶ್ರಮಿಸಿದ್ದ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ವಂದಿಸಿ, ನಮ್ಮ ಶಾಸಕರಿಗೂ ವಂದಿಸಿ, ನನ್ನ ಗೆ ಸಹಾಯ ಮಾಡಿದಂಥ ನನ್ನ ಹಿತೈಷಿಗಳು, ನನ್ನ ಬಾಂಧ, ನನ್ನ ಕು ನನ್ನ ನನ್ನ ಹಿಂದೆ ಮುಂದೆ ಇದ್ದಂತಹ ನನ್ನ ಲೀಡರ್ಸ್ ಸಹ ವಂದಿಸಿ, ನಾನು ಬಿ ಜೆ ಪಿಗೆ ಸತತವಾಗಿ ನಾನು ಶ್ರದ್ಧೆ ವಹಿಸಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅಭಿನಂದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಹಾಗೆ ನಮ್ಮ ಎಲ್ಲ ಮೆಂಬರ್ಸ್ಗಳು ಹಾಗೂ ಲೀಡರ್ಗಳು, ಸದಸ್ಯರುಗಳು ಎಲ್ಲ ಸ ಧನ್ಯವಾದಗಳು ಅರ್ಪಿಸ್ತೇನೆ.
ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇವತ್ತು ನಡೀತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ರಾಜೀನಾಮೆ ತೆರವಿನಿಂದ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆದಿದೆ. ಅಧ್ಯಕ್ಷರಾಗಿ ಸುಜಾತಮ್ಮ ಮತ್ತು ಉಪಾಧ್ಯಕ್ಷರಾಗಿ ಸೌಮ್ಯ ಗೋವಿಂದರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಮಾಡಿದಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೆ, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಿಗೆ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಸುಜಾತಮ್ಮ ಮತ್ತು ಸೌಮ್ಯ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಕಡಿಮೆ ಅವಧಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಈ ಇವರಿಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಕೂಡ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ಹೇಳ್ತಾ, ಆ ದೇವರು ಭಗವಂತ ಸುಜಾತಮ್ಮ ಅವ್ರಿಗೆ, ಸೌಮ್ಯ ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದು ಮಾಡಲಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಎಲ್ಲ ಕುಟುಂಬಗಳಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಒಳ್ಳೇದಾಗಲಿ, ಶುಭವಾಗಲಿ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಎಸ್ ಆರ್ ವಿಶ್ವನಾಥ್ ಅವ್ರಿಗೆ ಒಳ್ಳೇದಾಗಲಿ, ಶುಭ ದಿನ.